ಜಯ ಘೋಷಣೆ ಕಾಮನ್, ಆದ್ರೆ ಇಲ್ಲಿ pakistan ಜಿಂದಾಬಾದ್ ಅಂತ
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ತಿಳ್ಕೊಂಡು ನಾನು ಕೌಂಟಿಂಗ್ ಅಲ್ಲಿ ಇದೆ, ನನಗೆ ಗೊತ್ತಾಗಿಲ್ಲ.
ನೀವು ಒಳಗಿದ್ರ
ನನಗೆ ಅದ್ರ ಬಗ್ಗೆ ನಾನು ತಿಳ್ಕೊಂಡು ಮಾತಾಡ್ತೀನಿ. ನಾನು
ಈ ತರ ಘಟನೆಗಳು ಇಲ್ಲಿ ನಡಿ
ಯಾರೇ ಆಗ್ಲಿ ಕೂಗಬಾರ್ದು. ಕೂಗೋದಂತ ಹೇಳಿದ್ರೆ ನಾವು ಕನ್ನಡದ ಬಗ್ಗೆ, Karnataka ದ ಬಗ್ಗೆ ಮಾತಾಡೋಣ. ಅದನ್ನ ನಾನು ಸರಿ ಅಂತ ಹೇಳಲ್ಲ. ಕೂಗಿದ್ರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಓಕೆ,
ರಾಷ್ಟ್ರೀಯ ಯುವ Congress ಅಧ್ಯಕ್ಷರು
ವ್ಯಾಖ್ಯಾನ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಕೆಟ್ಟ ಒಂದು ಘಟನೆ ನಡೆದಿದೆ ಇವತ್ತು. pakistan ಜಿಂದಾಬಾದ್ ಅನ್ನೋ ಘೋಷಣೆಯನ್ನ ಕೂಗ್ತಾರೆ
ಸರ್, ಇಲ್ಲಿ pakistan ಜಿಂದಾಬಾದ್ ಅಂತ ಘೋಷಣೆ,
ಜಿಂದಾಬಾದ್ ಅಂತ ಎರಡು ಬಾರಿ ಕೂಗ್ತಾರೆ.
ಈ ತರದ ಘೋಷಣೆ ಮಾಡ್ತಾರೆ.
ಈಗ ನೀವು ಅದನ್ನ ಏನು ಒಂದು ಪ್ರಸ್ತಾಪ ಮಾಡ್ತಿದ್ದೀರ, ನನ್ ಗಮನಕ್ಕೆ ಬಂದಿಲ್ಲ. ಆದ್ರೆ ಯಾರೇ ಆಗಿರ್ಲಿ ಈ ರೀತಿ ಏನಾರ ಕೂಗಿತ್ತು ಅಂದ್ರೆ ನಿಜವಾಗ್ಲೂ ಅದು ತಪ್ಪು. ಅದನ್ನ ನಾವು ವಿರೋಧ ಮಾಡ್ತೀವಿ, ಖಂಡಿಸ್ತೀವಿ. ಅದು ಯಾವ ರೀತಿ ಆಗಿದೆ ಏನು ಅನ್ನೋದು ನಾವು ಸಹ ಸ್ವಲ್ಪ ಪರಿಶೀಲನೆ ಮಾಡಿ ಆಮೇಲೆ ನಿಮ್ಗಳ ಮುಂದೆ ನಾವು ಮುಂದಿನ ಅಲ್ಲ, ಈಗ ಕಾರ್ಯಕರ್ತರ ಬೇರೆ ಯಾರು ಬಂದಿದಾರ ಏನು ಅಂತ ಸ್ವಲ್ಪ ವೆರಿಫಿಕೇಶನ್ ಆಗೋದು ಬಹಳ ಇಂಪಾರ್ಟೆಂಟ್ ಇದೆ.
ಅಕಸ್ಮಾತ್ ಅವರು ಪಕ್ಷದ ಕಾರ್ಯಕರ್ತರಾಗಿದ್ರೆ
ಬೇರೆ ಯಾರ ಸೋತಿದ್ದಕ್ಕೆ ಏನಾರ ಮಾಡಿದಾರ ಏನು, ಯಾರು ವ್ಯಕ್ತಿ ಅವ್ರು ಐಡೆಂಟಿಫೈ ಆಗ್ಬೇಕು, ಅವ್ರಿಗೆ ತಪ್ಪ ತಕ್ಕ ಶಿಕ್ಷೆ ಆಗ್ಬೇಕು. ಅದಕ್ಕೆ ಫಸ್ಟ್
Congress ಕಾರ್ಯಕರ್ತ ಅಂತೆ ಸರ್.
ನಾಸಿರ್ ಹುಸೇನ್ ಅವರ
ಈಗ ನಿಮ್ಮ ಪಕ್ಕ ನಿಂತ್ಕೊಂಡು ನಾನು ನಿಮ್ಗೆ ಏನಾರ ಪಕ್ಷಕ್ಕೆ ಮುಜುಗರ ತರಬೇಕು ಅಂದ್ರೆ ನಾನು ಏನ್ ಬೇಕಾದ್ರೆ ಕೂಗನ್ನ ಹಾಕ್ಬೋದು. ಆದ್ರೆ ಯಾರು ಹಾಕಿದಾರೋ ಅವ್ರನ್ನ ಮೊದಲು ನಾವು ನೋಡ್ಬೇಕು, ನೋಡ್ತೀವಿ. ನೋಡಿ ಆಮೇಲೆ ಅದಕ್ಕೆ ಮೀಡಿಯಾ ಮುಂದೆ ಅವ್ರ ಅವ್ರಿಗೆ ಅವ್ರ ಬೇಕು ಅಂತ ಆಗಿರೋ ಸಾಧ್ಯತೆಗಳಿರುತ್ತೆ.
ಬೇಕು ಅಂತ ಮಾಡಿದ್ರ ಅಂತ ಸರ್.
ಅದಕ್ಕೆ ಅವ್ರು ಯಾರು ಅಂತ ಪತ್ತೆ ಹಚ್ಬೇಕಲ್ಲ, ಯಾರು ಆ ವ್ಯಕ್ತಿಗಳು, ಯಾರು ಅಪರಿಚಿತರ ಕಾರ್ಯಕರ್ತರ ಏನು ಅಂತ ಗೊತ್ತಾದ್ಮೇಲೆ ನಿಮ್ ಮುಂದೆ ನಾವು ಅದನ್ನ ಹೇಳಕ್ಕೆ
ಯಾಕಿಂತ ಘಟನೆಗಳಾಗುತ್ತೆ, ಯಾಕೆ ಹಿಂಗ್ ಇದ್ ಮಾಡ್ತೀರ ಅದನ್ನ?
ಅಲ್ಲ, ಇದನ್ನ ಯಾರಾಗಿದೆ ಅಂತ
ಅಲ್ಲ, ಜಯಘೋಷ ವಿನ್ ಆಗಿದ್ದಾರೆ, ವಿನ್ ಆದ್ಮೇಲೆ ಜಯಘೋಷ ಕೂಗ್ಬೇಕು.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.